ಸ್ನೇಹಿತರೆ ನಮಸ್ತೆ. ನಾನು ಈಗ ಜಸ್ಟ್ ಎಲ್ಲೋ ಹೋಗ್ಬೇಕಿತ್ತು, ಆಟೋ ಬುಕ್ ಮಾಡಿದೆ. ವಿಶೇಷವಾಗಿದೆ ಆಟೋ. ಬನ್ನಿ. ಅವರು ನಾನು ಜಸ್ಟ್ ಬುಕ್ ಮಾಡಿದೆ ಅಷ್ಟೇ. ಎಲೆಕ್ಟ್ರಿಕಲ್ ಗಾಡಿ ಬರ್ತಾ ಇದೆ. ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ತುಂಬ ಬಾರಿ ಬುಕ್ ಮಾಡಿದಾಗ ವಿಶೇಷ ಅನಿಸೋದಿಲ್ಲ, ಈ ಬಾರಿ ವಿಶೇಷವಾಗಿದೆ. ಏಕೆ ನೋಡೋಣ, ಅಲ್ಲಿ ಹೋಗಿ ಕೇಳ್ತೀನಿ ವಿಡಿಯೋ ಮಾಡ್ಬೋದಾ ಅಂತ. ಫೋನ್ ಫೋನ್ ಒಂದು ನಿಮಿಷ ಅಕ್ಕ. Double six double five back ಕೊಡು ಅಕ್ಕ. ಒಂದು ಪ್ರಶ್ನೆ ಇತ್ತು, ವಿಡಿಯೋ ಮಾಡ್ಕೋಬೋದಾ? ಮಾಡ್ಕೋಬೋದಾ?
ಸ್ವಲ್ಪ ಸೈಡ್ ಅಲ್ಲ, ಹಿಂದ್ಗಡೆ ವೆಹಿಕಲ್.
ಹಾಗೆ ಇಲ್ಲ ಇಲ್ಲ ಪರವಾಗಿಲ್ಲ ಬಿಡ, ಅದು ಹಿಂದೆ ಗಾಡಿ ಬಂದ್ರೆ ಹೇಳಮ್ಮ. ಸ್ನೇಹಿತರೆ ನಮಸ್ತೆ. ಅವರು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಒಪ್ಪಿಕೊಂಡ್ರು, ಪರ್ಮಿಷನ್ ಕೊಟ್ಟಿದ್ದಾರೆ. ವೀಣಾ ಅಕ್ಕ ನಮಸ್ತೆ. ಎಷ್ಟು ವರ್ಷದಿಂದ ಈ ಗಾಡಿ ಓಡಿಸ್ತಾ ಇದ್ದೀರಾ? ಓಕೆ, ನೀವು ಮುಂದೆ ಹೋಗಿ, ನಾನು ಹಾಗೆ ಮಾತಾಡ್ಸ್ಕೊಂಡು ಹೋಗ್ತೀನಿ. ಹಾ, thanks ಕಣ್ರ, ಬರ್ತೀನಿ. ಸ್ನೇಹಿತರೆ ನಮಸ್ತೆ, ವೀಣಾ ಅಕ್ಕ ಅಂತೇಳಿ. ನಾನು ಯೂಶಲಿ ಆಟೋ ಬುಕ್ ಮಾಡಿದಾಗ ಸಾಮಾನ್ಯವಾಗಿ ಗಂಡ್ಮಕ್ಳು ಮೇಲ್ ಡ್ರೈವರ್ಸ್ ಬರ್ತಾರೆ. ಈ ಬಾರಿ ನಾನು ಬುಕ್ ಮಾಡಿದಾಗ ವೀಣಾ ಅಕ್ಕ ಅಂತ ತೋರಿಸ್ತು. ಇದೇನು ವೀಣಾ ಅಕ್ಕ ಅಂತ, ಯಾವ್ದಿದು ಎಲೆಕ್ಟ್ರಿಕಲ್ ಆಟೋ ಬರ್ತಾ ಇದೆಯಲ್ಲ ಅಂತ ಆಶ್ಚರ್ಯವಾಯ್ತು. ಅದಕ್ಕೆ ಪರಿಚಯ ಮಾಡ್ಕೊಳ್ಳೋಣ, ಹೇಗಿರುತ್ತೆ ಬೆಂಗಳೂರಿನಂಥ ಮಹಾನಗರದಲ್ಲಿ ಒಂದು ಹೆಣ್ಮಗು ಆಟೋ ಓಡಿಸ್ಬೇಕು ಅಂತ ಅಂದ್ರೆ ಅದು ಅಷ್ಟು ಸುಲಭವಾದದ್ದಲ್ಲ. ಹಾಗಾಗಿ ಕೇಳಬೇಕು, ಅವ್ರ ಪರಿಚಯ ಮಾಡ್ಕೋಬೇಕು ಅಂತ ನಾನು ಬಹಳ ತುಂಬ ಉತ್ಸಾಹ ಬಂತು. ಮತ್ತೆ ತಿಳ್ಕೋಬೇಕು. ನಾನು ಫಸ್ಟ್ ಟೈಮ್ ನನ್ನ ನನ್ನ ಇದರಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನಾನು ತುಂಬ ಆಟೋ ರೈಡ್ ಮಾಡಿದ್ರು ಫಸ್ಟ್ ಟೈಮು ನಾನು ಒಂದು ಮಹಿಳೆ ಆಟೋ ಡ್ರೈವರ್ನಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಹಾಗಾಗಿ ನನಗೂ ಒಂದು ಎಕ್ಸೈಟ್, ಮತ್ತು ಅವರು ಹೇಗೆ ನಾನೊಂದು ಪರಿಚಯ ಮಾಡ್ಕೊಳ್ಳಿಕ್ಕೆ, ಅವ್ರ ಬಗ್ಗೆ ಅನುಭವ ಕೇಳ್ಕೊಳ್ಳಿಕ್ಕೆ ನನಗೆ ಬಹಳ ಒಂದು ಸಮಯ ಸಿಕ್ತು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವೀಣಾ ಅಕ್ಕ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ?
ನಾವು ಒಂದೂವರೆ ವರ್ಷದಿಂದ ಓಡಿಸ್ತಾ ಇದೀವಿ.
ಒಂದೂವರೆ ವರ್ಷ. ಅಕ್ಕ, ನಿಮ್ಮ ಸ್ವಂತ ಊರು
ನಮ್ದಿದೆ ಬೆಂಗಳೂರ.
ಬೆಂಗಳೂರಾ?
ಹೌದು.
ಅಕ್ಕ, ಏನು ನೀವು ಆಟೋ ಓಡಿಸ್ಲಿಕ್ಕೆ ಪ್ರೇರಣೆ ಏನು? ಯಾಕೆ ಆಟೋ ಓಡಿಸೋದಕ್ಕೆ ಬಂದ್ರಿ? ಇದಕ್ ಮುಂಚೆ ಏನ್ ಮಾಡ್ತಾ ಇದ್ರಿ?
ಇದಕ್ ಮುಂಚೆ ಡೆಂಟಲ್ ಅಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದೆ.
ಓಕೆ
ಆ, ನನ್ಗೆ ಏನಂದ್ರೆ ಈ ಸಿಟಿಲಿ ಮನೆ ಬಾಡಿಗೆ ಕಟ್ಟೋದು ತುಂಬಾ ಕಷ್ಟ, ಓದ್ಸೋದು ಕಷ್ಟ ಮಕ್ಕಳನ್ನ.
ಓಕೆ
ಒಂದೇ ಕಡೆ ಡೆಂಟಲ್ ಅಲ್ಲಿ ವರ್ಕ್ ಮಾಡಿದೆ ಏಳು ವರ್ಷ ಸರ್ವಿಸು, ಗಾರ್ಮೆಂಟ್ಸ್ ಅಲ್ಲಿ ಸರ್ವಿಸ್ ಮಾಡಿದೆ ಎಂಟು ವರ್ಷ ಸರ್ವಿಸು.
ಓಕೆ ಓಕೆ
ಮ್ಯಾರಿಡ್ ಆದ್ಮೇಲೆ ನಾವು ಇದೇ ಪ್ರಾಬ್ಲಮ್ ಆದ್ರೆ ಹೇಗೆ ಸಂಪಾದನೆ ಮಾಡಿ ಜೀವನ ಮಾಡೋದು ಗೊತ್ತಾಗ್ತಾ ಇಲ್ಲ.
ಓಕೆ.
ಆದ್ರಿಂದ ನಾನು ಈ ಫೀಲ್ಡ್ ನನ್ಗೆ ಇಷ್ಟಪಟ್ಟು, ನಮ್ಮಣ್ಣ ಆಟೋ ಡ್ರೈವರ್ಸು, ಬಟ್ ನಾನಿರೋ ಪೊಸಿಷನ್ಗೆ, ನಾನಿರೋ ನನ್ನ ಕಮಿಟ್ಮೆಂಟ್ಗೆ ನಾನು ತುಂಬಾ ಏನಂದ್ರೆ ತುಂಬಾ ಕಮಿಟ್ಮೆಂಟ್ ಇದಾವೆ.
ಓಕೆ. ಹಾ ಓಕೆ.
ಅದರಿಂದ ಸ್ವಲ್ಪ ಮಾಡ್ಲೇಬೇಕು. ಮಗ ಮಗನ್ ಮೆಡಿಷನ್ಗುನು ನನ್ಗೆ ತುಂಬಾ ತೊಂದರೆ ಇದೆ.
ಓಕೆ.
ಹಾಗಾಗಿ ನಾನು ಇದನ್ನ ಚಾಯ್ಸ್ ಮಾಡಿದೆ.
ಅಕ್ಕ, ಯಜಮಾನ್ರು ಏನ್ ಮಾಡ್ಕೊಂಡಿದ್ದಾರೆ?
ಅವರು ಆಫೀಸ್ ವರ್ಕ್, ಆಫೀಸ್ ಬಾಯ್ ಕೆಲಸ ಮಾಡ್ತಾರೆ.
ಓಕೆ. ಅಕ್ಕ, ನೀವು ಡ್ರೈವಿಂಗ್ ಕಲ್ತಿದ್ರ ಮುಂಚೆನೆ ಅಥವಾ ಆಟೋ ಓಡಿಸ್ಬೇಕು ಅಂತ ಹೇಳಿ ಡ್ರೈವಿಂಗ್ ಕಲ್ತಿದ್ದ?
ಇಲ್ಲ ಇಲ್ಲ ಇಲ್ಲ, ನಾನು ಆಟೋನ ನಾನು ಟೂ ವೀಲರ್ ಓಡಿಸ್ತಾ ಇದ್ದೆ.
ಓಕೆ.
ಹಾಗಾಗಿ ನನಗೆ ನಮ್ಮ ಅಣ್ಣ ಓಡಿಸ್ಬೇಕಾದ್ರೆ ನನ್ಗೆ ಇಷ್ಟ, ಎಲ್ಲಾನು ಕಲಿಬೇಕು, ಯಾವ್ದಕ್ಕೂ ಕಮ್ಮಿ ಇರಬಾರ್ದು, ಎಲ್ಲಾನು ಕಲ್ತ್ಕೋಬೇಕು ಅನ್ನೋ ಒಂದು ಇದು ಚಾಲೆಂಜ್ ನಂದು.
ಹಾ ಹಾ ಓಕೆ.
ಹಾಗಾಗಿ ಆ ತರ ಇದಕ್ಕೆ ನಾನು ಈ ಆಟೋ ಫೀಲ್ಡ್ ಇಳ್ದೆ. ನನ್ಗಿರೋ ಕಮಿಟ್ಮೆಂಟ್ಗೆ ಕೊಡೋ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಮೂರ್ ಜನ ಕೆಲಸ ಮಾಡಿದ್ರು, ಮೂರ್ ಜನ ಕೆಲಸ ಮಾಡೋ ಒಬ್ಳೇ ಮಾಡ್ತಾ ಇದ್ದೆ.
ಹಾ ಓಕೆ.
ಅಷ್ಟು ವರ್ಷ ಸರ್ವಿಸ್ ಆದ್ರೂನು ಪೇಮೆಂಟ್ ಜಾಸ್ತಿ ಮಾಡ್ಲಿಲ್ಲ ನನ್ಗೆ.
ಓಕೆ.
ಯಾಕಂದ್ರೆ ಪದೇ ಪದೇ ಕೇಳಕ್ಕೂ ನನ್ಗೂ ಬೇಜಾರು.
ಹಾ
ಆದ್ರಿಂದ ನಾನು ಇದನ್ನ ಚಾಯ್ಸ್ ಮಾಡ್ಕೊಂಡೆ. ಇದ್ರ ತಕ್ಕನಾಗೆ ಏನೋ ನಮ್ ಜೀವನ ನಡ್ಕೊಂಡ್ ಹೋಗ್ತಾ ಇದೆ, ಅನ್ನ ಕೊಡ್ತಾ ಇದೆ ಈ ಅಂತ ಹೇಳಿ.
ಓಕೆ. ಅಕ್ಕ, ನೀವು ಆಗ್ಲಿಂದ ಸಂಬಳ ಕಮಿಟ್ಮೆಂಟ್ ಅಂತ ಹೇಳ್ತಾ ಇದ್ದೀರಿ.
ಹೌದು,
ಅಂದ್ರೆ ನಿಮಗೆ ಹತ್ತು ಸಾವಿರ ಪೇಮೆಂಟ್ ಬರ್ತಾ ಇತ್ತು, ಈಗ ನೀವು ಜಾಸ್ತಿ ದುಡಿತಾ ಇರಬಹುದು ಹಾಗಾದ್ರೆ. ಅಕ್ಕ, ಎಷ್ಟು ದುಡಿತೀರಿ ಈಗ ಇದ್ರಲ್ಲಿ? ಟೈಮಿಂಗ್ಸ್ ಏನು? ಎಷ್ಟೊತ್ತಿಂದ ಎಷ್ಟೋ ತನಕ ಕೆಲಸ ಮಾಡ್ತೀರಿ?
ನಾನು ಬೆಳಗ್ಗೆ ಒಂಬತ್ ಗಂಟೆ ಮಾಡಿದ್ರೆ ರಾತ್ರಿ ಹತ್ತು ಗಂಟೆ ತನಕ ಓಡಿಸ್ತೀನಿ.
ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತು.
ಹತ್ತು ಹತ್ತು ಆಗ್ಬೋದು, ಹನ್ನೊಂದು ಆಗ್ಬೋದು.
ಓಕೆ. ಹಾ
ನನ್ ಟಾರ್ಗೆಟ್ ಎರಡ್ ಸಾವಿರ ರೂಪಾಯಿ ದಿನಕ್ಕೆ.
ಓಕೆ.
ಆ ಅಚ್ಚು ಹೆಚ್ಚು ಕಮ್ಮಿ ಒಂದ್ ದಿವಸ ಆಗುತ್ತೆ, ಒಂದ್ ದಿವಸ ಆಗಲ್ಲ.
ಓಕೆ.
ಅದ್ರಲ್ಲಿನೂ ನಾವು ಒಂದೂವರೆ ಮಾತ್ರ ಟಾರ್ಗೆಟ್ ಇಟ್ಕೊಂಡಿರ್ತೀನಿ.
ಓಕೆ.
ಆ ರೀಚ್ ಮಾಡೇ ಮಾಡಿ.
ಒಂದೂವರೆ ಅಂತೂ ರೀಚ್ ಮಾಡೇ ಮಾಡ್ತೀರಿ. ಅದರಲ್ಲಿ ಇದು ಮನೇಲೆ ಚಾರ್ಜ್ ಹಾಕೊಳ್ತೀರಾ ಅಥವಾ ಎಲ್ಲೆಲ್ಲಾದ್ರೂ ರೆಂಟಲ್ ಚಾರ್ಜ್ ಹತ್ರನೂ ಹಾಕೊಳ್ತೀರಾ?
ರೆಂಟಲ್ ಎಲ್ಲಾ ಕಡೆನೂ ಇದೆ.
ಹಾ.
ಬಟ್ ನನ್ಗೆ ನಾವು ಓಡಿಸೋದು ಒಂದ್ ಇದು ಕಿಲೋಮೀಟರ್, ಇದು ಒಂದ್ ದಿನಕ್ಕೆ ನೂರ ಅರವತ್ತು ಕಿಲೋಮೀಟರ್ ನಮ್ಗೆ ಕೊಡುತ್ತೆ
ಓ ಒಂದ್ ಅಂದ್ರೆ ಒಂದ್ಸಲ ಚಾರ್ಜ್ ಮಾಡಿದ್ರೆ ನೂರ ಅರವತ್ತು ಕಿಲೋಮೀಟರ್ ಹೋಗುತ್ತೆ.
ಒಂದ್ ಸಲ ಚಾರ್ಜ್ ಮಾಡಿದ್ರೆ.
ನೀವು ಒಂದ್ ನೂರ ಅರವತ್ತು ಕಿಲೋಮೀಟರ್ ಅಲ್ಲಿ ಒಂದೂವರೆ ಸಾವಿರ ಮಾಡ್ಬಿಡ್ತೀರಾ?
ಆ ಮಾಡ್ತೀನಿ. ನೂರ ಅರವತ್ತಿಗೆ ಇನ್ನು ಮಿಕ್ಕಿರುತ್ತೆ.
ಇನ್ನೂ ಮಿಕ್ಕಿರುತ್ತೆ. ಅಂದ್ರೆ ನೀವು ಒಂದ್ಸಲ ಮನೇಲಿ ಏನ್ ಚಾರ್ಜ್ ಹಾಕೊಳ್ತೀರಿ ಅದೇ.
ಅದೇ
ಓಕೆ. ಅಕ್ಕ, ಎಷ್ಟು ಕರೆಂಟ್ ಬಿಲ್ ಜಾಸ್ತಿ ಆಗ್ತಾ ಇದೆ ಈಗ?
ಕರೆಂಟ್ ಬಿಲ್ ಅವಾಗ ನಮ್ಗೆ ಒಂದ್ ಮುನ್ನೂರು ಇನ್ನೂರು ಬರ್ತಾ ಇತ್ತು.
ಹಾ,
ಈಗ ಮೂರ್ ಸಾವಿರ ರೂಪಾಯಿ ಒಳಗೆ ಬರುತ್ತೆ, ಮೂರ್ ಸಾವಿರ ರೂಪಾಯಿ.
ಮೂರ್ ಸಾವಿರ ರೂಪಾಯಿ ಅಂದ್ರೆ ಮ್ಯಾಕ್ಸಿಮಮ್ ನೀವೇನಿಲ್ಲ ಅಂತ ಅಂದ್ರು ಒಂದ್ ಮೂರ್ ಸಾವಿರನೇ ಎಕ್ಸ್ಟ್ರಾ ಅಂತ ಅನ್ಕೊಳ್ಳೋಣ.
ಹೌದು
ಮೂರ್ ಸಾವಿರ ಬಿಲ್ ಬರುತ್ತೆ ತಿಂಗಳಿಗೆ.
ಹೌದು
ಆ, ಅಂದ್ರೆ ನೀವೀಗ ಮೂರ್ ಸಾವಿರ ರೂಪಾಯಿ ಬಿಲ್ಲು ನೀವು ಒಂದೂವರೆ ಸಾವಿರ ದುಡ್ದೇ ದುಡಿತೀರಿ.
ಹೌದು
ಅಂದ್ರೆ ತಿಂಗಳಿಗಲ್ಲಿಗೆ ನಿಮಗೀಗ ಒಂದು ನಲವತ್ತೈದು ಸಾವಿರ ರೂಪಾಯಿ ಬರುತ್ತೆ. ಅಂದ್ರೆ ಒಂದ್ ನಲ್ವತ್ತು ಸಾವಿರ ದುಡಿತಾ ಇದ್ದೀರಾ. ಫಸ್ಟ್ ನಿಮಗಿದ್ದಿದ್ದು ಹತ್ತು ಸಾವಿರ ಪೇಮೆಂಟ್.
ಹೌದು.
ಅಕ್ಕ, ಈಗ ನಿಮಗೆ ಆರೋಗ್ಯ ಅಂತ ಅಂದ್ರೆ ಹೆಣ್ಮಕ್ಳು ಗಾಡಿ ಓಡಿಸ್ಲಿಕ್ಕೆ ಬಂದಾಗ ಆರೋಗ್ಯ ದೃಷ್ಟಿಯಿಂದ ಹೇಳೋದಾದ್ರೆ ಏನೆಲ್ಲ ನಿಮಗಿಲ್ಲಿ ತೊಂದರೆ ಅನ್ಸುತ್ತೆ ಮೊದ್ಲಿಗೂ ಈಗಿಗೂ?
ಅವಾಗ ಇವಾಗೂ
ನಿಮಗೆ ತುಂಬಾ ಸವಾಲು ಅನ್ಸೋದೇನು?
ಏನ ಅಂದ್ರೆ ಮಕ್ ಹೆಣ್ಮಕ್ಳು ತುಂಬಾ ಕಷ್ಟಪಟ್ಟು ಮಾಡ್ತಾರೆ ಸರ್.
ಹ್ಮ್
ಅಂದ್ರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕೇರ್ ಮಾಡ್ಬೇಕು. ಇದ್ರಲ್ಲಿ ಬಂದ್ಮೇಲೆ ಫೀಲ್ಡ್ ಮೇಲೆ ಅವಾಗನ ಅದು ಟೈಮ್ ಇರ್ತಾ ಇತ್ತು.
ಓಕೆ ಹಾ.
ಇದಕ್ ಬಂದ್ಮೇಲೆ ಸ್ವಲ್ಪ ಟೈಮ್ನು ತಗೊಳ್ತಲ್ಲ ಹೆಣ್ಮಕ್ಳು.
ಓಕೆ
ಆದ್ರಿಂದ ಸ್ವಲ್ಪ ಆ ಟೈಮಲ್ಲಿ ರೆಸ್ಟ್ ಮಾಡ್ಬೇಕು, ಟೈಮ್ ಟೈಮ್ಗೆ ತಿನ್ಬೇಕು, ಟೈಮ್ ಟೈಮ್ಗೆ ನಮ್ ಡ್ಯೂಟಿ ಏನಿದೆ ನಾವ್ ಮಾಡ್ಕೊಂಡು ಅದನ್ನ ಒಂದು ಟೈಮ್ ಟೇಬಲ್ ಪ್ರಕಾರ ನಾವ್ ಇಟ್ಕೊಂಡ್ರೆ ಇದ್ರಲ್ಲಿ ಏನು ಅಂತ ಕಷ್ಟ ಇಲ್ಲ ನಮ್.
ಹಾ. ಓಕೆ, ಸವಾಲು ಅನ್ಸೋದೇನು ಅಕ್ಕ ಒಬ್ಬ ಆಟೋ ಡ್ರೈವರ್ಗಳಿಗೆ? ಈಗ ಮೊದ್ಲೆಲ್ಲ ಏನಪ್ಪಾ ತೊಂದ್ರೆ ಇಲ್ಲ, ಆರಾಮಾಗಿ ಆಟೋ ಓಡಿಸ್ಬೋದು ಅಂತ ಹೇಳ್ತಿರ್ತಾರೆ. ಆಟೋ ಡ್ರೈವರ್ಗೆ ಸವಾಲು ಅನ್ಸೋದೇನು ಅಕ್ಕ?
ಅಂದ್ರೆ ತುಂಬಾ ಕಷ್ಟ ಇದೆ ಸರ್.
ಏನ್ ಕಷ್ಟ? ಏನು ಏನ್ ಏನೇನ್ ಕಷ್ಟ? ನೀವು ತುಂಬಾ ಆ, ಇದ್ ಮಾಡಿದ್ದೇನು?
ಅಯ್ಯೋ, ಇದು ಏನು ಅಂದ್ರೆ ಗಾಡಿಗಳು, ದಾರಿಗಳು, ಟ್ರಾಫಿಕ್ ತುಂಬಾನೇ ತುಂಬಾನೇ ಕಷ್ಟ.
ಹಾ ಓಕೆ
ನಾವೇನ ಅನ್ಕೋತೀವಿ ಆಟೋ ಡ್ರೈವರ್ಗೆಲ್ಲ ಏನ್ ಆರಾಮ ಆರಾಮು, ಅಷ್ಟು ದುಡಿತಾರೆ, ಅವ್ರಿಗೇನ್ ಕಷ್ಟ ಏನಿದೆ ಅಂತ.
ಹಾ
ಇಲ್ಲಿ ಬಂದ್ಮೇಲೆನೆ ನಾವು ಆಟೋ ಫೀಲ್ಡ್ ಬಂದ್ಮೇಲೆನೆ ಗೊತ್ತಾಯ್ತು ಇಷ್ಟು ಕಷ್ಟ ಇದೆ ಅಂತ.
ಓಕೆ ಹಾ
ಆದ್ರಿಂದ ಬಟ್ ಕಷ್ಟ ಇದೆ ಸರ್.
ಹಾ
ದುಡಿಮೆ ದುಡ್ದಷ್ಟು ಚೆನ್ನಾಗಿರ್ತೀವಿ, ಅದು ತಕ್ಕನಂಗೆ ಪ್ರತಿಫಲನು ಮಾಡ್ಬೇಕು.
ಹಾ ಓಕೆ
ಅದ ಆ ಪ್ರತಿಫಲ ನಾವು ಅದ್ರ ತಕ್ಕನಂಗೆ ದುಡಿಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ.
ಇಲ್ ರೈಟ್. ಹ್ಮ್ ಅಕ್ಕ, ಈಗ ಮನೆಯಲ್ಲಿ ನಿಮ್ಗೆ ಸಪೋರ್ಟ್ ಹೇಗಿದೆ?
ಹೌದು,
ನೀವು ಈ ತರ ಹೋಗ್ತೀವಿ, ದುಡಿದಿಕ್ಕಿವಿ, ಆಟೋ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ದುಡಿತೀವಿ ಅಂದಾಗ ಮನೇಲಿ ಏನಂತಾರೆ? ಒಪ್ ಒಪ್ಕೊಂಡ್ರ? ಮಕ್ಳು ಎಷ್ಟ್ ಜನ?
ಇಬ್ರು.
ಇಬ್ರು ಮಕ್ಳು, ಅವ್ರ ಎಜುಕೇಶನ್, ಮನೇಲಿ ನೀವ್ ಇರಲ್ಲ, ಹೇಗೆ ಇದೆಲ್ಲ ಮೇಂಟೈನ್ ಹೆಂಗ್ ಅನ್ಸುತ್ತೆ?
ಅದು ನಮ್ಮ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್.
ಓಕೆ, ಅವ್ರ ಹೆಸರಕ್ಕ?
ಗಂಗಾಧರ್.
ಗಂಗಾಧರ್. ಅವ್ರ ಗಂಗಾಧರ್ ಅವ್ರಿಗೊಂದು ಧನ್ಯವಾದ ತಿಳಿಸ್ಬೇಕು, ಯಾಕೆಂದ್ರೆ ತುಂಬಾ ಜನ ಸಪೋರ್ಟ್ ಮಾಡೋದಿಲ್ಲ.
ಖಂಡಿತ.
ಆ, ಮ್, ಹೆಣ್ಮಕ್ಳು ಆಚೆ ಹೋಗಿ ದುಡಿಯೋದು ಅಂತ ಅಂದಾಗ ತುಂಬಾ ಜನ ಅದನ್ನೊಂಥರ ಏನೋ ಆ, ದೊಡ್ಡ ಮರ್ಯಾದೆ ಅನ್ನೋ ತರ ನೋಡ್ತಾರೆ. ಆದ್ರೆ ಗಂಗಾಧರ್ ಅವ್ರಿಗೆ ನಾವ್ ಎಷ್ಟು ಧನ್ಯವಾದ ತಿಳಿಸಿದ್ರು ಸಾಲದು.
ಹೌದು.
ಒಂದ್ ಮಾದರಿ ಆಗ್ತೀರಾ ಅಕ್ಕ ನೀವು. ಆ, ಅಕ್ಕ ನಿಮ್ ಪೂರ್ತಿ ಹೆಸರು?
ವೀಣಾ.
ಅಲ್ಲ, ಪೂರ್ತಿ ವೀಣಾ ಗ- ಆ, ವೀಣಾ ಗಂಗಾಧರ್.
ಗಂಗಾಧರ್ ವೀಣಾ.
ಓಕೆ ಅಕ್ಕ, ಆ, ನೀವು ಈಗ ಏನು ಆಟೋ ಓಡಿಸ್ಲಿಕ್ಕೆ ಅಂತ ಬಂದ್ರಿ, ಇಲ್ಲಿಗೆ ಬಂದ ಆದ್ಮೇಲೆ ಇಲ್ಲಿ ನೀವು ತುಂಬಾ ಒಂದೇನಾದ್ರೂ ಆ, ಇದು ಅನ್ಸುತ್ತು ಅನ್ಸ್ತು ಅಂದ್ರೆ ತುಂಬಾ ಒಂದು ಕೆಟ್ಟ ಆ, ಇದು ಆ, ಆಯ್ತು ಅನ್ನೋದಾದ್ರೆ ಆತರ ಏನಾದ್ರೂ ಆಗಿದ್ದಾವ?
ಹಾ, ಇಲ್ಲ ಸರ್.
ಹಾ, ಇಲ್ಲಿ ಕಸ್ಟಮರ್ಗಳು ಹೇಗೆ ನಿಮಗ್ ಬಂದಾಗ ಇಲ್ಲಿ?
ನನ್ ಪ್ರಕಾರ ಕಸ್ಟಮರ್ ತುಂಬಾ ಜನ ನಮ್ಗೆ ಒಂದು ಹೆಣ್ಮಗು ಅಂತ ಮರ್ಯಾದೆನೂ ಕೊಟ್ಟಿದ್ದಾರೆ.
ಹಾ
ಮತ್ತೆ ಅದರಲ್ಲಿ ಹೆಣ್ಮಕ್ಳು ಚೆನ್ನಾಗಿ ನಮ್ನ ಬೆಂಬಲ ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ
ಆಮೇಲೆ ಮತ್ತೆ ಗಂಡ್ಮಕ್ಳು ಅಷ್ಟೇನೆ, ಬಂದಿರೋರು ಎಲ್ಲ ಆಗ್ಲಿ ಯಾವ್ದೇ ಆಗ್ಲಿ ಒಂದು ಕೆಟ್ಟ ಯಾರು ಮಾಡಿಲ್ಲ.
ಹ್ಮ್ ಮಿಸ್ಬಿಹೇವ್ ಯಾರು ಮಾಡಲ್ಲ. ಓಕೆ
ಅದ್ರಲ್ಲೂ ನಾನು ಒಂದ್ ಪಾಲ್ಸೋದು ಫಸ್ಟ್ ನಾನು ಒಂದು ತುಂಬಾ ಸ್ಟ್ರಿಕ್ಟ್ ಮಾಡ್ಕೊಂಡಿದ್ದೀನಿ.
ಹಾ ಓಕೆ
ಅದು ಏನಂದ್ರೆ ನನ್ನ ಆಟೋದಲ್ಲಿ ಸ್ಮೋಕಿಂಗ್ ಮಾಡಂಗಿಲ್ಲ
ಹಾ ಸ್ಮೋಕಿಂಗ್ ಇಲ್ಲ. ಓಕೆ, ಆಟೋದಲ್ಲಿ ಸ್ಮೋಕಿಂಗ್ ಯೂಶಲಿ ಮಾಡೋಂಗೇ ಇಲ್ಲ ಅಲ್ಲ?
ಮಾಡಂಗಿಲ್ಲ. ಕೆಲವರು ಕೇಳ್ತಾರೆ, ನಾನು ಒಪಿನಿಯನ್, ನಾನ್ ಲೇಡೀಸ್ ಸರ್, ದಯವಿಟ್ಟು ಮಾಡ್ಬೇಡಿ.
ಓಕೆ ಹಾ ಓಕೆ
ಜೆಂಟ್ಸ್ ಇದ್ರೆ ನಿಮ್ ಇಷ್ಟ, ಏನಾದ್ರೂ ಮಾಡ್ಕೊಳ್ಳಿ.
ಓಕೆ
ಆಮೇಲೆ ತಿರ್ಗಾ ಆ, ಮತ್ತೆ ಪಾನ್ ಪರಾಕ್ ಹಾಕೊಂಡ್ರೆ ಉಗಿಯಂಗಿಲ್ಲ.
ಓಕೆ
ಡ್ರಿಂಕ್ಸ್ ಮಾಡಿರೋರ್ನ ನಾವ್ ಎಕ್ಕಿಸ್ಕೊಳ್ಳೋದಿಲ್ಲ,
ಡ್ರಿಂಕ್ಸ್ ಮಾಡಿರೋರ್ನ ಹತ್ತಿಸ್ಕೊಳ್ಳೋದೇ ಇಲ್ಲ. ಓಕೆ ಓಕೆ
ಹತ್ತಿಸ್ಕೊಳ್ಳೋದಿಲ್ಲ. ವಯಸ್ಸಾಗಿ ಏನಾದ್ರೂ ಸೈಲೆಂಟ್ ಆಗಿ ನಮ್ಗೆ ನೋಡ್ದಾಗ್ಲೇ ಗೊತ್ತಾಗುತ್ತೆ ಒಬ್ಬ ಮನುಷ್ಯ ಹೇಗೆ ಅಂತ.
ಹೌದು ಹೌದು.
ಆ ತರ ಸಿಚುವೇಶನ್ ಅಲ್ಲಿ ನಾನು ಎಲ್ಲಾ ತರ ಟ್ರೈ ಮಾಡಿದೀನಿ.
ಓಕೆ
ಬಟ್ ಯಾರ ನನ್ನ ಹತ್ರ ಆತರ ಮಾತಾಡಂಗಿಲ್ಲ.
ಓಕೆ
ಹೆಚ್ಚಿಗೆ ಮಾತಾಡೋದ್ರೆ ಗಾಡಿಯಿಂದ ಕೆಳಗ್ ಕೆಳಿ ಕ್ಯಾನ್ಸಲ್ ಮಾಡ್ತೀನಿ ನಾನು.
<laughs>
ಮಾತಂದ್ರೆ ಮಾತು, ಬೈಯೋದಕ್ಕೆ ಮುಖಾಮುಖಿ ನೋಡಲ್ಲ.
ಓಕೆ ತುಂಬಾ rough, don lady type.
ತುಂಬಾ rough rough
<laughs>
ಆತರ ತುಂಬಾ ಸ್ಟ್ರಿಕ್ಟ್ ಇಟ್ಕೊಂಡಿದೀನಿ ಸರ್. ನಂದೊಂದೇ ಒಂದ್ ಸ್ವಲ್ಪ ರೂಲ್ಸ್ ನಂದು ಅಂತ ಇಟ್ಕೊಂಡಿದೀನಿ.
ಓಕೆ
ಅದ್ ಯಾರು ಬಂದ್ರು ಏನ್ ಮಾಡ್ರು ನಾನ್ ಚೇಂಜ್ ಮಾಡಲ್ಲ.
ಓಕೆ ಬಾ ಹಾ
ಆದ್ರಿಂದ ನಾನ್ ಹನ್ನೊಂದ್ ಗಂಟೆಲಿ ಹನ್ನೆರಡು ಗಂಟೆ ಹೊರಟಿದ್ರು ನಮ್ಮ ಯಜಮಾನ್ರಿಗೆ ಏನು ಭಯ ಇಲ್ಲ.
ಹಾ ಓಕೆ ಬಹಳ ಬಹಳ ಖುಷಿ ಆಯ್ತು.
ಎಲ್ಲೋದ್ರೂನು ಬರ್ತೀನಿ.
ಹಾ
ನಾನ್ ತುಂಬಾ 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 ದೂರ ಎಲ್ಲ ಹೋಗ್ತಾ ಇದ್ದೆ ಸರ್ ಫಸ್ಟ್.
ಓಕೆ ಮೊದ್ಲೆಲ್ಲ ಎಲ್ಲೆಲ್ಲಿ ತನಕ ಹೋಗಿದ್ರಿ ಅಕ್ಕ?
ಈಗ ಏನಂದ್ರೆ ಸರ್, ಚಿಕ್ಕುಪ್ಪಿ, ದೊಡ್ಡಕುಪ್ಪಿ, ಹೆಬ್ಬಾಳ ಆ ಕಡೆ ಎಲ್ಲ ಹೋಗಿದ್ದೀನಿ.
ಅಬ್ಬಾ ಹಾ, ನಿಮ್ ಮನೆ ಇರೋದೆಲ್ಲಿ?
ನಮ್ದು ಜೆ ಪಿ ನಗರ್.
ಓ, ನೀವು ಜೆ ಪಿ ನಗರಲ್ಲಿ ಇರೋದು. ಓಕೆ ಓಕೆ ಅಲ್ಲೆಲ್ಲ ಅಷ್ಟು ದೂರ ಲಾಂಗ್ ಹೋಗ್ತಿರಲ್ಲ, ಭಯ ಅನ್ನಿಸ್ತಿರ್ಲಿಲ್ವಾ ಸ್ಟಾರ್ಟಿಂಗ್ ನಿಮಗೆ?
ಹೌದು. ಇಲ್ಲ ಇಲ್ಲ, ನಮ್ಮ ಆ ತರ ನನ್ಗೆ ದಾರಿ ಗೊತ್ತಾಗಿಲ್ಲ ಅಂದ್ರೆ ನಮ್ಮ ಹಸ್ಬೆಂಡ್ ಕಾಲ್ ಮಾಡ್ತಾ ಇದ್ದೆ.
ಓಕೆ ಓಕೆ
ಆ, ನಾನು ಇಲ್ಲಿದ್ದೀನಿ ಅಂದಾಗ ಅವ್ರು ಹಿಂಗ್ ಹಿಂಗೆ ಬಾ, ಹಿಂಗ್ ಹಿಂಗೆ ಬಾ ಅಂತ ಹೇಳ್ತಾ ಇರ್ತಾ ಇದ್ರು.
<laughs>
ಆ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ.
ಓಕೆ ಹಾ
ಆಮೇಲೆ ಹಿಂಗ್ ಬಾ ಹಿಂಗ್ ಬಾ ಅಂತಾರೆ. ಆಮೇಲೆ ನನ್ಗೆ ಆಪ್ ಒಂದು ಯೂಸ್ಫುಲ್ ಅಂದ್ರೆ ಲೇಡೀಸ್ಗೆ ಇದೊಂದು ಆಪ್ ಮಾಡ್ಕೊಟ್ಟಿದ್ದಾರೆ.
ಯಾವುದು?
ಈ ತರ ಆಪ್ಗಳು ಇವು ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ಕೊಡೋದ್ ಮಾಡಿದ್ದಾರೆ.
ಹಾ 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 ಓಲಾ ಊಬರ್.
ಅದರಿಂದ ಸ್ವಲ್ಪ ಹೆಣ್ಮಕ್ಳಿಗೆ ಕೆಲವು ದಾರಿಗಳು ಗೊತ್ತಿರಲ್ಲ, ಅದರಿಂದ ತುಂಬಾ ಹೆಲ್ಪ್ ಆಗಿದೆ ಅದರಿಂದ ನಮ್ಗೆ.
ಹ್ಮ್ ಹ್ಮ್ ಓಕೆ ಹ್ಮ್ ಬಹಳ ಮ- ಖುಷಿ ಅನ್ಸಿದ್ದು ಅಕ್ಕ ಆ, ನನಗೆ ಇಷ್ಟು ಡೇರ್ ಆಗಿ, ಇಷ್ಟು ಖುಷಿಯಾಗಿ ಮತ್ತೆ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀರಾ ಅಂತ. ಆ, ಏನು ಸಂಕೋಚ ಇಲ್ಲ, ಧೈರ್ಯವಾಗಿದ್ದೀರಾ.
ಇಲ್ಲ,
ಕೆಲವು ವಿಡಿಯೋ ಮಾಡ್ಕೊಂತೀವಿ ಅಂದಾಗ ಮಾಡ್ಕೊಳ್ಳಿ, ಅದ್ರಲ್ಲೇನಿದೆ, ಅಯ್ಯೋ ಮಾಡೋದೇ ಉಂಟಂತೆ.
ಬೇರೆ ಹೆಣ್ಮಕ್ಳಿಗೆ ಒಂದು ಅವರು ಮಾಡ್ಬೇಕಲ್ಲ ಸರ್, ಅವ್ರಿಗೂ ಒಂದ್ ಧೈರ್ಯ ತುಂಬಬೇಕು.
ಹೌದು, ಅಂದ್ರೆ ತುಂಬಾ ಜನಕ್ಕೆ ಏನನ್ಸುತ್ತೆ ಅಂದ್ರೆ, ನಾನ್ ಏ- ನಾನು ಅಮ್, ಏನಾದ್ರು ವಿಡಿಯೋ ಮಾಡ್ತೀವಿ ಅಂದಾಗ ಬೇಡ ಬೇಡ, ಯಾಕೆ ವಿಡಿಯೋ ಮಾಡ್ತೀರಿ, ಮನೇಲಿ ಊರಲ್ಲಿ ನೋಡ್ಬಿಡ್ತಾರೆ, ಯಾರೋ ನೋಡ್ಬಿಡ್ತಾರೆ, ಒಂದ್ ಮುಜುಗರ ಅನ್ನೋದಿರುತ್ತೆ.
ಏನ್ ಸರ್ ಅಂತ ಕಳ್ತನ ಕೆಲ್ಸ ಮಾಡ್ತಾ ಇದ್ದೀರಾ, ಏನಾದ್ರು ದೊರಡೆ ಮಾಡ್ತಾ ಇದ್ದೀರಾ, ಏನ್ ಹೇಳಿ? ಧೈರ್ಯ ಪಟ್ಕೊಂಡು ಮಾತಾಡೋಕೆ ಒಂದ್ ಒಂದ್ ಇದಿರ್ಬೇಕು, ಮಾಡ್ತೀವಿ ಅನ್ನೋ ಚಾಲೆಂಜ್ ಇರ್ಬೇಕು.
ವಾ,
ಮಾತಾಡ್ತೀವಿ ಏನ್ದಕ್ಕೂ ನಾವ್ ಕಮ್ಮಿ ಇಲ್ಲ ಅಂತ ಮಾತಾಡ್ಬೇಕು. ಭಯ ಪಟ್ಕೊಂಡ್ ಕೂತಿದ್ರೆ ಅಡ್ಗೆ ಮನೇಲೇ ಇರ್ಬೇಕಾಗತ್ತೆ.
ಕನ್ನಡದ ವೀರ ವನಿತೆ <laughs> ಅಂದ್ರೆ ಮಾ ವೀರ ಮಾದರಿ ಹೆಣ್ಣು ಅಂತ ಹೇಳಿ ಬಹಳ ಮ್, ಸಂಸ್ಕೃತಿ. ಕನ್ನಡದ ಒಂದು ಹೆಣ್ಣು ಮಗಳು ಎಷ್ಟು ಧೈರ್ಯವಾಗಿ ಆ, ಹೇಗ್ ಬದುಕಬಹುದು ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ಅಂತ ಹೇಳಿ ನೀವು ತೋರಿಸ್ಕೊಟ್ಟಿದ್ದೀರಾ. ಇಲ್ಲಿ ಇವತ್ತಿನ ಬೆಂಗಳೂರಿನಲ್ಲಿ ಈ ರೀತಿ ಬದುಕು ಕಟ್ಕೋಬೇಕಾದ್ರೆ ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ತುಂಬಾ ಜನ ಆ, ಸಣ್ಣ ಪುಟ್ಟ ವಿಚಾರಕ್ಕೆ, ಸಾಲಕ್ಕೆ.
ನಮ್ ಪ್ರಪಂಚ ನಮ್ ಬೆಂಗ್ಳೂರ್ ದೊಡ್ಡದಾಗಿದೆ, ಯಾರ್ ಕೈಯಲ್ಲೂ ನಾವ್ ಹಾಳಾಗಿರಂಗ್ ಇರೋದು ಇದು ಬೇಕಿಲ್ಲ.
ಹಾ ಹಾ
ಆರಾಮಾಗಿ ನಮ್ ಜೀವನ ನಮ್ ಕಾಲ್ ಮೇಲೆ ಒಂದ್ ಧೈರ್ಯ ಮಾಡಿ ನನ್ ಕೈಲಿ ಆಗುತ್ತೆ ಅಂತ ಸಾಧನೆ ಮಾಡಿದ್ರೆ ಖಂಡಿತ ಮಾಡ್ಬೋದು.
ಹ್ಮ್
ಅದಕ್ ಸಾಕ್ಷಿ ನಾನೇ. ನನ್ನ ಹತ್ರ ನಮ್ಮ ಎಲ್ಲಾ ಒಂದ್ ಟೈಮಲ್ಲಿ ನಾನು ಎಲ್ಲಾ ಚೆನ್ನಾಗಿದ್ದೋಳೆ, ಬಟ್ ಒಂದೊಂದ್ ಕೆಲವು ಟೈಮ್ ಕೆಟ್ಟಗಳಿಗೆ ನಂದು ಹೀಗಾಗಿದೆ, ಮಗು ಪರಿಸ್ಥಿತಿ ಇತ್ತು, ಆಯ್ತು.
ಹಾ ಹ್ಮ್ ಹ್ಮ್
ಎಲ್ಲಾರು ಇದಾರೆ ಸರ್, ಇದ್ರೂನು ಯಾರು ಇಲ್ಲ, ನಾನು ಒಂಟಿತನದಿಂದ ಬದುಕ್ತಾ ಇದೀನಿ, ಸಾಧನೆ ಮಾಡೇ ಮಾಡ್ತೀನಿ, ತೋರ್ಸೆ ತೋರಿಸ್ತೀನಿ ಅಷ್ಟೇ ಸರ್.
<laughs> ಓಕೆ
ಏನು ಮಾತಾಡಲ್ಲ. ಅದೆಲ್ಲ ಮಾತಾಡೋದು ತುಂಬಾ ನೋವು ಆಗ್ಬಿಡುತ್ತೆ, ಬೇಡ ಅವೆಲ್ಲ.
ಓಕೆ ಹ್ಮ್
ಅದು ಅವ್ರಿಗೆ ಇರ್ಲಿ, ಇದು ನನ್ಗೆ ಇರ್ಲಿ ಅಷ್ಟೇ. ನಮ್ ಖುಷಿ ಇವಾಗ ಏನಿದೆ ಅಷ್ಟೇ, ಇದನ್ನಲ್ಲೇ ನಮ್ ಜೀವನ ಇದೆ ನಮ್ಗೆಲ್ಲ.
ಅಕ್ಕ, ಸ್ಟಾರ್ಟಿಂಗ್ ಭಯ ಆಗ್ಲಿಲ್ವಾ ರೋಡಿಗೆ ಆಟೋ ತಗೊಂಡು ಇಳ್ದಾಗ?
ಸರ್ ಏನು ಇಲ್ಲ ಸರ್, ನನ್ಗೆ ಒಂಥರ ಖುಷಿ ಖುಷಿ.
ಹಾ ಖುಷಿ. ಹಾ
ಅದು ಏನಾದ್ರೂ ಗುದ್ದಿದ್ರು ಗುದ್ಬೋದು, ಅದಾಮೇಲೆ ಕತೆ ನೋಡ್ಕೊಳ್ಳೋಣ, ಓಡ್ಸೋದ್ ಓಡ್ಸೋಣ ಅಷ್ಟೇ ನಮ್ ಜೀವನ.
ಹಾ <laughs> ಓಕೆ.
ನನ್ಗೆ ಅದೇ ಅನ್ಕೊಂಡ್ಬಿಟ್ಟಿದೀನಿ ನಾನು.
ಆ ಜೀವನದಲ್ಲೇ ಎಷ್ಟೋ ಆಕ್ಸಿಡೆಂಟ್ ಆಗ್ಬೇಕಾದ್ರೆ ಇನ್ನು ಆಟೋ ಓಡಿಸ್ಬೇಕಾದ್ರೆ ಇದುವರೆಗೂ ಎಲ್ಲಾರು ಟಚ್ ಆಯ್ತಾ ಆ ತರ ಗಾಡಿ ಎಲ್ಲಾರು ಆಕ್ಸಿಡೆಂಟ್ ಆಯ್ತಾ?
ವಾ, ಬೇರೆಯವ್ರು ಉಚ್ಕೊಂಡ್ ಹೋಗಿದ್ದಾರೆ ಸರ್,
ಅಲ್ಲ, ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುವಂತದ್ದು.
ನಾನ್ ಯಾರಿಗೂ ಗೊತ್ತಿಲ್ಲ ಸರ್ ಇವತ್ತವರೆಗೂ.
ಓ ಗ್ರೇಟ್. ಒಂದೂವರೆ ವರ್ಷದಿಂದ ಒಂದು ಆಕ್ಸಿಡೆಂಟ್ ಇಲ್ಲ.
ಆಕ್ಸಿಡೆಂಟ್ ಇಲ್ಲ, ಬರೀ ನನ್ ಗಾಡಿ ಟಚ್ ಮಾಡಿ ಉಚ್ಕೊಂಡ್ ಹೋಗಿದ್ದಾರೆ.
ಓಕೆ ಓಕೆ
ಆಮೇಲೆ ನಾನ್ ರಿವರ್ಸ್ ಮಾಡಾಗ ಕಂಬಕ್ ಮಾತ್ರ ನನ್ ಹಿಂದ್ಗಡೆ ಗಾಡಿ ಮಾತ್ರ ನಾನ್ ಹೊಡ್ಕೊಂಡಿದೀನಿ ಅಷ್ಟೇ.
ಓಕೆ ಓಕೆ ಹಾ
ಅದ್ ಬಿಟ್ರೆ ಬೇರೆ ಏನು ಇಲ್ಲ. ಬೆಂಗಳೂರಲ್ಲಿ ಅಷ್ಟೇ ಆಗೋದು, ಇನ್ನೇನ್ ಜಾಗ ತಗೊಳಕ್ಕಾಗಲ್ಲ, ಏನು ತಗೊಳಕ್ಕಾಗಲ್ಲ. ಏನೋ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿ ಒಂದ್ ಇದ್ರಲ್ಲಿ ಅಂತದಲ್ಲಿ ತರ್ಬೋದು ಅಷ್ಟೇ.
<laughs> ಹಾ ಓಕೆ, ಸೂಪರ್ ಅಕ್ಕ. ಅಂದ್ರೆ ನಿಮ್ ನಿಮ್ದು ಇದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಒಂದ್ ಸ್ಫೂರ್ತಿ ಸಿಗತ್ತೆ. ಅಂದ್ರೆ ಈಗ ಹಾ
ಮಾಡ್ಲಿ ಸರ್, ಸುಮ್ನೆ ಅದೇನಂತಾರಲ್ಲ, ಒಬ್ರು ನಂಬ್ಕೊಂಡ್ ಕುತ್ಕೊಳಕ್ ಈ ಕಾಲದಲ್ಲಿ ಯಾರು ಯಾರಿಗಿಲ್ಲ.
ಓಕೆ
ಅವ್ರವ್ರ ಕಾಲ್ ಮೇಲೆ ಅವ್ರವರೇ ನಿಂತ್ಕೋಬೇಕು.
ಹಾ
ಅವ್ರು ನೋಡ್ತಾರ ಇವ್ರು ನೋಡ್ತಾರ ಅನ್ನೋದೆಲ್ಲ ಸುಳ್ಳದು ಅಷ್ಟೇ ಸರ್.
ಓಕೆ
ನಾನು ಹೇಳೋದು ಏನಂದ್ರೆ, ಈ ಹೊರಗಿನ ಜನಗಳಿಂದ ಸ್ವಲ್ಪ ಏನಂದ್ರೆ ಹೊರಗಡೆ ಜನಗಳು ಒಬ್ಬೊಬ್ರು ತುಂಬಾ ಎಂಕರೇಜ್ ಮಾಡ್ತಾರೆ, ಕೆಲವರು ಅವ್ರದ್ದು ಎಷ್ಟೋ ಸರ್ವಿಸ್ ಆಗಿದ್ರುನು ಏನೋ ಒಂಥರ ಹೆಣ್ಮಕ್ಳು ಬೀದಿಗೆ ಬಂದ್ಬಿಟ್ಟಾರಲ್ಲ ಅಂತ ಒಂಥರ ಹೊಟ್ಟೆ ಉರ್ಸ್ಕೊಂತಾರೆ ಅಷ್ಟೇ.
ಹಾ ಹಾ
ಏನು ಮಾಡಕ್ಕ ಏನೋ ಅವ್ರಿಗೆ ಅದನ್ನ ಅವ್ರನ್ನೇ ಕೇಳ್ಬೇಕು ಕ್ವಶನ್.
ಯಾಕೆ ಬರ್ಬಾರ್ದು ಅಂತನಾ?
ನಾನ್ ಅದೇ ಕೇಳ್ತೀನಿ, ಒಬ್ರು ಕೈ ತೋರ್ಸಿದ್ರೆ ನಾನ್ ಬಿಡಲ್ಲ, ಯಾಕಣ ನಗ್ತೀಯ, ಯಾಕಂಗ್ ಕೈ ತೋರ್ಸಿ ಅಂತ ನಾನ್ ಬಿಡಲ್ಲ.
ಹಾ ಹಾ ಹ್ಮ್
ಇಲ್ಲ ಅಕ್ಕ ಏನಿಲ್ಲ, ನೋಡ್ದೆ ಖುಷಿ ಆಯ್ತು ಅಂತಾರೆ.
ಹಾ
ಕೆಲವ್ರು ಏನಿಲ್ಲ ಏನಿಲ್ಲ ಅನ್ಬಿಟ್ಟು ಹೊಟ್ಟೋಗ್ತಾರೆ ಅಷ್ಟೇ.
ಓಕೆ.
ಬಿಡೋದಿಲ್ಲ. ಯಾಕೆ ಏನು ಏನ್ ಕಳ್ತನ ಮಾಡಿದ?
ಯಾರಾದ್ರೂ ಮಾತಾಡಿಸ್ತಾರ ಈ ತರ ನಿಂತ್ಕೊಂಡಾಗ? ಯಾರು ಮಾತಾಡ್ಸಿ ಏನಾದ್ರೂ ಕೇಳಿರೋದುಂಟಾ?
ಆ ತುಂಬಾ ಜನ ಮಾತಾಡಿಸ್ತಾರೆ, ಖುಷಿ ಆಯ್ತು.
ಹಾ
ಹೋಗೋರ್ ಬಂದ್ ಕೂಡ ಮಾತಾಡಿಸ್ತಾರೆ, ಪರವಾಗಿಲ್ಲಮ್ಮ ನಮ್ಗೂ ಹೆಣ್ಮಕ್ಳು ಅಂದ್ರೆ ನಮ್ಗೂ ಒಂಥರ ಖುಷಿ ಆಗುತ್ತೆ, ಓಡಿಸ್ತಾ ಇದೀರಾ ಮಾಡ್ತಾ ಇದೀರಾ ಅಂತ ನಿಮ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ನಮ್ಮ ಹೆಣ್ಮಕ್ಳು ಮುಂದಕ್ ಬರ್ಬೇಕು ಅಂತ ಹೇಳ್ತಾರೆ, ತುಂಬಾ ಜನ ಹೇಳ್ತಾರೆ.
ಓಕೆ ಹಾ ಓಕೆ ಓಕೆ. ರಾಘವೇಂದ್ರ ಅವರ ಫೋಟೋ ಹಾಕಿದ್ರಿ ಮುಂದೆ, ಭಕ್ತರ? ನಾನು ರಾಯರ್ ಭಕ್ತೆ.
ಹೌದೌದು,
ಓಕೆ, ಹೋಗಿದ್ದೀರಾ ರಾಘವೇಂದ್ರ ಮಠಕ್ಕೆ?
ಮೊನ್ನೆ ಹೋಗ್ ಬಂದೆ ಸರ್, ಒಂದ್ ಹತ್ತು ಹದಿನೈ ಹನ್ನೆರಡು ದಿವಸ ಅನ್ನ ಹತ್ತು ದಿವಸ ಆಯ್ತು.
ಓಕೆ ಎಲ್ಲರೂ ಹೊರಗಡೆ ಹೋದ್ರೆ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಹೋಗ್ತೀರಾ?
ಎಲ್ಲ ಒಟ್ಟಿಗೆ.
ಎಲ್ಲೆಲ್ಲಿ ಹೋಗ್ತೀರಾ ಆತರ?
ದೇವಸ್ಥಾನ ಆಕ್ಚುಲಿ ಜಾಸ್ತಿ ಹೋಗೋದೇ ದೇವಸ್ಥಾನಕ್ಕೆ ನಾವು.
ಓಕೆ.
ಫ್ಯಾಮಿಲಿ ಫಂಕ್ಷನ್ ಯಾವಾಗ ಅಪರೂಪ, ಏನೋ ಮದ್ವೆ ಗಿದ್ವೆ ಇದ್ರ ಹೋಗ್ ಬರ್ತೀವಿ, ಇನ್ನೆಲ್ಲೂ ಹೊರಗಡೆ ಹೋಗಲ್ಲ ಸರ್ ನಾವು ಆಕ್ಚುಲಿ.
ಹಾ ಹಾ ಓಕೆ. ತುಂಬಾ ನೀವು ನಿಮಗೀಗ ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆ ಹೊತ್ತಿಗೆ ಮನೆಗೆ ಬರ್ಬೇಕು, ತುಂಬಾ ದೂರಕ್ಕೆ ಬಿದ್ಬಿಟ್ರೆ ಡ್ಯೂಟಿ ಏನ್ ಮಾಡ್ತೀರಾ? ಆಗ ಎಲ್ಲರೂ ತುಂಬಾನೇ ಅಪೋಸಿಟ್ ಡೈರೆಕ್ಷನ್.
ಫೋನ್ ಮಾಡಿ, ಇಲ್ಲ ಫೋನ್ ಮಾಡಿ ಹೇಳ್ತೀನಿ ನಾನು, ಈ ತರ ದೂರ ಹೋಗಿದ್ದೀನಿ ಬರ್ತೀನಿ ಅಂತ.
ಹಾ ಹಾ
ನಮ್ಮ ಹಸ್ಬೆಂಡ್ ಲೈನಲ್ಲೇ ಇರ್ತಾರೆ, ಬೇಜಾರಾಗಲ್ಲ, ನನ್ಗೂ ಬೇಜಾರಾಗಲ್ಲ.
<laughs> ಓಕೆ.
ಇಲ್ಲ ನನ್ನ ಫ್ರೆಂಡ್ಸ್ ಓ ಹಾ.
ಮಾತಾಡ್ತಾ ಇರ್ತೀರಿ ಇಬ್ರು? ಹಾ, ಲೈನ್ ಅಲ್ಲಿ ಇದೆ.
ಆಮೇಲೆ ಅಕಸ್ಮಾತ್ ಇಲ್ಲಾಂದ್ರೆ ನನ್ನ ಫ್ರೆಂಡ್ಸು, ನಮ್ಮ ಅಂಕಲ್ ಸುಮಾರು ಮೂರ್ ನಾಲ್ಕು ಜನ ಇದ್ದಾರೆ, ಅವ್ರಿಗೆ ನನ್ ಮೇಲೆ ತುಂಬಾ ಕೇರು.
ಹಾ ಓಕೆ ಓಕೆ.
ಹ್ಮ್ ಮಾ ಹೋಗಮ್ಮ ಮನೆಗೆ, ಸಾಕು ಹೋಗಮ್ಮ ತಾಯಿ, ನೀನು ಇಷ್ಟೊತ್ತವರೆಗೂ ಓಡಿಸ್ತೀಯಾ ಹ್ಮ್ ಅಂತ ತುಂಬಾ ಇದ್ ಮಾಡ್ತಾರೆ.
ಹಾ ಹಾ
ನಾನ್ ಹೋಗೋವರೆಗೂ ಹೋದಮ್ಮ ಮನೆಗೆ, ಹೋದಮ್ಮ ಮನೆಗೆ ಇಡ್ತಾರೆ.
ಓಕೆ. ಹಾ
ಒಂದ್ ಐದ್ ನಿಮಿಷ ಮತ್ತೆ ಫೋನ್ ಮಾಡ್ತಾರೆ, ಎಲ್ಲಿದ್ಯಮ್ಮ, ಹೋದಮ್ಮ ಅಂತ.
ಹಾ ಹಾ
ಸಾ ಅಂಕಲ್ ಇಲ್ಲ ಅಂಕಲ್ ಎಲ್ಲ ಹಣ ಹಣ ಇರಿ, ನನ್ ಟಾರ್ಗೆಟ್ ಆಗ್ಬೇಕಣ್ಣ, ನನ್ಗೂ ಇದೆಯಲ್ಲ ಕಮಿಟ್ಮೆಂಟ್, ಹೋಗ್ಬಿಟ್ರೆ ಆಗುತ್ತಾ, ನಾಳೆ ಆಗುತ್ತೋ ಇಲ್ಲೋ ಅದು ನಾಳೆ ಕತೆ, ಇವತ್ತೇನಿದೆ ಕತೆ ಮಾಡ್ಕೊಬಿಡ್ಬೇಕು ಅಂತ.
ಹಾ ಓಕೆ ಓಕೆ
ಮಗನ್ಗೆ ಸ್ವಲ್ಪ ತುಂಬಾ ಖರ್ಚು ಜಾಸ್ತಿ, ಅವನ್ಗೂ ತುಂಬಾ ಕಡೆ ತೋರಿಸ್ತಾ ಇದೀವಿ.
ಓಕೆ.
ಇವಾಗವರ್ಗು ನಾವ್ ತೋರ್ಸಿದ್ರೆ ಈ ತರ ಒಂದ್ ಎರಡ್ ಮೂರ್ ಬಿಲ್ಡಿಂಗ್ ಓನರ್ ಆಗ್ತಾ ಇದೀನಿ ನಾನು.
ಹೌದಾ?
ಸ್ಕಿನ್ ಚರ್ಮ ಸುಲಿಯುತ್ತೆ ಸರ್, ಅದು ಮಚ್ಚ ಒಂದು ರಿಲೇಷನ್ ಅಲ್ಲಿ ಮಾಡ್ಕೊಂಡಿರೋದಕ್ಕೆ ಆ ತರ ಅಂತಾರೆ ಕೆಲವರು, ಹಾವು ಸಾಯಿಸಿರೋದಕ್ಕೆ ಅಂತಾರೆ.
ಹೌದಾ? ಏನ್ ಹೇಳ್ತಾರೆ ಡಾಕ್ಟ್ರು? ಹಾ
ಅದು ನಾವು ಮೂರ್ ತಿಂಗಳು ಮಗುಗೆ ಕುಕ್ಕೆಗೆಲ್ಲ ಕರ್ಕೊಂಡೋಗಿ ಅದೆಲ್ಲ ಪೂಜೆ ಎಲ್ಲ ಮಾಡ್ಸಿದೀವಿ ಸರ್ ತುಂಬಾ.
ಹಾ ಹ್ಮ್ ಹ್ಮ್
ಬಟ್ ಆ ಮಟ್ಟಿಗೆಯಿಂದ ಈ ಮಟ್ಟಿಗೆ ನೋಡಕ್ಕೆ, ಅವಾಗ ಹುಟ್ಟಿದಾಗ ನೋಡಕ್ ಕಣ್ಣು ಉಲ್ಟಾ, ಕಿವಿ ಚಿಕ್ಕದು, ಸೇಮ್ ಹಾವಿನ ತರಾನೇ ಇದೆ.
ಹಾ ಹೌದಾ?
ಹಾಗಾಗಿ ಆ ತರ ಇದ್ದೋನು ಇವಾಗ ಈ ತರ ಇದಾನೆ ಇವಾಗ. ಆ ಮಟ್ಟಿಗೆನು ಇದೆ ಇದೆ ಸರ್ ಖಂಡಿತ.
ಫೋಟೋ ಇದೆಯಾ?
ಫಸ್ಟ್ ಎಲ್ಲ ಈ ತರ ಇದ್ದ ಸರ್ ಅದು, ಈ ತರ ನಿಮಿಷ ಈ ತರ ಇದೆ.
ಹೌದಾ? ಓ, ಎಷ್ಟ್ ತಿಂಗ್ಳಿಗಕ್ಕ ಇದು ಇವರು ಹುಟ್ಟಿದ್ದು?
ಹುಟ್ಟಿದ್ ಹುಟ್ಟಿದಾಗ ಎಂಟು ತಿಂಗಳಾಗಿತ್ತು, ಒಂಬತ್ತು ಬಿತ್ತು. ನಾವ್ ಅದಕ್ಕೆ ಶ್ರೀಮಂತ ಮಾಡ್ಬೇಕು ಅನ್ಕೊಂಡಿದ್ದು, ಅದರಿಂದ ಈ ತರ ಇದ್ದಿದ್ದು ಒಂದ್ ಚರ್ಮ ಎಲ್ಲ ಕಾಣಿಸ್ತಾ ಇತ್ತು.
ಹಾ. ಡಾಕ್ಟರ್ ಏನ್ ಹೇಳಿದ್ರು ಆಗ?
ಅಯ್ಯೋ ಬೇಡಮ್ಮ ಮಗುಗೆ ನೀವು ಜೈನ ಪೂರ್ತಿ ಅಳ್ಬೇಕು, ಈ ತರ ಮಗು ಬೇಡ, ಇಂಜೆಕ್ಷನ್ ಕೊಟ್ಬಿಡ್ತೀನಿ ಅಂತ.
ಹಾ
ನನ್ಗೆ ಪ್ರಜ್ಞೆ ಇರ್ಲಿಲ್ಲ ಅವಾಗ.
ಹಾ
ನಮ್ಮ ಅತ್ತೆ ಇಲ್ಲ ದೇವ್ರು ಕೊಟ್ಟಿರೋದ್ ನೋಡೋಣ ಅಂತ ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ ಏಳು ದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ.
ಓಕೆ. ಎಷ್ಟು ಖರ್ಚು ಮಾಡಿದ್ದೀರಿ ಅಕ್ಕ ಒಂದ್ ಮಗು ಉಳಿಸ್ಕೊಳ್ಳಿಕ್ಕೆ ಇದು ನೀವು?
ಅಯ್ಯೋ ಅದು ಲೆಕ್ಕನೇ ಇಲ್ಲ ಸರ್.
ಹಾ,
ಹಾಕೊಳಕ್ ಒಂದೇ ಕಡೆ ಅಂತಲ್ಲ, ಎಲ್ಲೆಲ್ಲಿ ಹೇಳ್ತಾರ ಅಲ್ಲೆಲ್ಲ ಹೋಗಿದ್ದೀವಿ. ದೇವಸ್ಥಾನ ಒಂದು ದೇವಸ್ಥಾನ ಅಂತ ಬಿಟ್ಟಿಲ್ಲ, ಎಲ್ಲಾ ದೇವಸ್ಥಾನ ತಿರ್ಗಿದೀವಿ, ವ್ರತ ಮಾಡಿದೀವಿ, ಎಲ್ಲಾ ಮಾಡಿದ್ವಿ. ಆ ಮಟ್ಟಿಗೆ ಈ ಮಟ್ಟಕ್ಕೆ ಕೊಟ್ಟಿದ್ದಾರೆ ದೇವ್ರು ಅಷ್ಟೇ. ನಾವು
ಅವನೇ ನಿಮ್ಮನ್ ಕೊನೆವರೆಗೂ ನೋಡ್ಕೊಳ್ಳೋದು, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ.
ಹೌದು, ಒಂದು ಇಲ್ಲ ಒಂದು ತರ ಮಗು ತರಾನೇ, ಒಂದು ದೊಡ್ಡ ಇಷ್ಟುದ್ದ ಆದ್ರೂನು ಒಂದ್ ಸ್ವಲ್ಪ ದೊಡ್ಡೋರು ಅಂದ್ರೆ ತುಂಬಾ ಭಯ ಮರ್ಯಾದೆ ಬಂದ್ರೆ ಮನೆಗೆ ಯಾರಿಗಾನ.
ಹಾ, ಮರ್ಯಾದೆ ಗೌರವ. ಓಕೆ. ಸೆವೆಂತ್ ಓದ್ತಾ ಇದ್ದಾನಲ್ವಾ?
ಹೌದು, ನಂಬ್ತೀರಾ ಬಿಡ್ತೀರಾ, ನಾನು ಈ ಗಾಡಿ ತಗೊಂಡಿರೋ ನನ್ ತಾಳಿ ಮಾರ್ಬಿಟ್ಟು ತಗೊಂಡಿರೋದು.
ಏನ?
ನನ್ ತಾಳಿ ಮಾರ್ಬಿಟ್ಟು ನನ್ ಗಾಡಿ ತಗೊಂಡಿರೋದು
ಹೌದಾ? ಎಷ್ಟು ಅಂದ್ರೆ ಡೌನ್ ಪೇಮೆಂಟಿಗೆ ಮಾರಿದ್ರ ಅಡ ಇಟ್ರ?
ಡೌನ್ ಪೇಮೆಂಟ್ಗೆ. ಮಾರಿಬಿಟ್ಟ ಸರ್, ಅಡ ಇಟ್ಟು ತಗೊಂಡ್ ಬಿಡ್ಕೊಳ್ಳೋ ಶಕ್ತಿ ಇಲ್ಲ, ಅದು ನೋವು ಬರ್ತಾ ಇರುತ್ತೆ, ನೋಡ್ಕೊಳಗಲ್ಲ, ಬೇಡ.
ಹಾ ಹಾ
ನನ್ ಗಂಡ ಅಷ್ಟ ದರ ಕಟ್ಟಿದ್ರು, ನನ್ ಗಾಡಿ ಮಾರ್ಬಿಟ್ಟು ನನ್ ಮೇಡಮ್ಗೆ ನಾನು ಮೂವತ್ ಸಾವಿರ ರೂಪಾಯಿ ಡೆಂಟಲ್ ಅಲ್ಲಿ ಕೆಲ್ ತಗೊಂಡಿದ್ದೆ ಮಗುಗೆ.
ಹಾ ಓಕೆ.
ಅದು ಹೌದು, ಅವ್ರ ಹತ್ರ ಮೂವತ್ ಸಾವಿರ ರೂಪಾಯಿ ಮಗುಗೆ ನಾಗರ ಪ್ರತಿಷ್ಠಾಪನೆ ಮಾಡಿಸ್ಬೇಕು, ಹನ್ನೆರಡು ವರ್ಷ ತುಂಬಿ ಹದ್ಮೂರ್ ವರ್ಷ ಬೀಳೋ ಮುಂಚೆನೆ ಅವ್ನ್ಗೆ ನಾಗರ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತ ಹೇಳಿ ಮೇಡಮ್ ಹತ್ರ ಮೂವತ್ ಸಾವಿರ ರೂಪಾಯಿ ಸಾಲ ತಗೊಂಡಿದ್ದೆ.
ಮೊದ್ಲು ಡೆಂಟಲ್ ಕೆಲಸ ಮಾಡ್ತಿದ್ರಲ್ಲ ಅಲ್ಲಿ. ಹಾ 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 ಓಕೆ.
ನಾನ್ ಕೆಲ್ಸ ಬಿಟ್ಟೆ ಅಂತ ಹೇಳ್ಬಿಟ್ಟು ಆ ಯಮ್ಮ ಕೋಪದ್ ಬೇಕೇ ಬೇಕು ಅಂತ ಕುತ್ಕೊಂಡ್ಲು.
ಹಾ
ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ದೆ, ತಗೊಂಡೋಗ್ಬಿಟ್ಟು ನಂದು ಗುಂಡು ಲಕ್ಷ್ಮಿ ಕಾಸು ಎಲ್ಲ ಇತ್ತು, ಎಲ್ಲ ಹಾಕದೆ ಎಂಬತ್ತೈದು ಸಾವಿರ ಬಂತು ಸರ್.
ಹಾ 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 ಓಕೆ.
ನಂದು ನಲ್ವತ್ ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಇಟ್ಕೊಂಡು ಮಿಕ್ಕಿದ ಅವ್ರಿಗೆ ಕೊಟ್ಬಿಟ್ಟೆ.
ಓ, ಅಂದ್ರೆ ತಾಳಿ ಮಾರಿ ಆಟೋ ತಗೊಂಡ್ರಿ.
ಹೌದು,
ಈಗ ಮತ್ತೆ ತಾಳಿ ಮಾಡಿಸ್ಕೊಂಡ್ರ ಕಳೆದ ಒಂದೂವರೆ ವರ್ಷದಲ್ಲಿ?
ಮಾಡ್ಕೊಳಕ್ ನನ್ಗೆ ಆಗಿಲ್ಲ ಸರ್.
ಓಕೆ
ನಾನು ಅದ್ರ ಮೇಲೆ ಆಸೆನೆ ಬಿಟ್ಬಿಟ್ಟೆ. ಗಂಡ ಅಂತ ನನ್ ಗಂಡ ಕಣ್ಣು ಮುಂದೆನೆ ಇರ್ಬೇಕಾದ್ರೆ ಅರ್ಶಿನ ದಾರ ಕಟ್ಟ, ಅದಕ್ಕಿನ್ನ ಯಾವ ಚಿನ್ನ ಬೇಕು ಸರ್ ನನ್ಗೆ, ಬೇಡ.
ಓಕೆ.
ಅದಕ್ಕೋಸ್ಕರ ನಮ್ಮ ಅತ್ತೆ, ತಾಯಿಗ್ ನೋವಿಲ್ಲ, ನಮ್ಮತ್ತೆ ಅವರು ಅವ್ರ ಲಕ್ಷ್ಮಿ ಕಾಸು ಹಾಕಿ ಆ ಅದ್ರ ಮೇಲೆ ನಾನು ಮೂರುವರೆ ಸಾವಿರ ಕೊಟ್ಟು, ಪಾಪ ಅವ್ರ ದುಡ್ಡು ದುಡಿಮೆ ಎಲ್ಲೂ ಹೋಗಲ್ಲ, ಮನೇಲಿ ಇರೋರು ಅಮ್ಮ ನಮ್ಮ ಅತ್ತೆ.
ಹಾ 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 ಓಕೆ. ಹಾ
ನನ್ನಲ್ಲಿ ಅರ್ಶಿನ ದಾರ ಕಟ್ಕೊಂಡ್ ನೋಡಕ್ ಆಗದೆ ಮನೆಗ್ ದೊಡ್ಡ ಸೊಸೆ ನಾನು, ಒಬ್ರ ಮುಂದೆ ಕೀಳಕ್ ಕಾಣ್ಬಾರ್ದು ನನ್ ಸೊಸೆ ಅಂತ ಹೇಳಿ ಆಯಮ್ಮ ಅವರು ಲಕ್ಷ್ಮಿ ಕಾಸು ಗುಂಡು ಮಾರಿ ನನ್ಗೆ ಅದ್ರ ಮೇಲೆ ಮೂರುವರೆ ಸಾವಿರ ಪಾಪ ದುಡ್ಡು ಇರ್ಲಿಲ್ಲ, ಅದು ನಾನ್ ಹಾಕಿ ತಗೊಂಡೆ.
ಓಕೆ. ಹಾ ಹಾ ಓಕೆ
ಅದು ಲಕ್ಷ್ಮಿ ತಾಯಿದು ಅಷ್ಟು ತರ ತಗೊಂಡ್ ಈಗ ತಗೊಂಡಿದೀನಿ ಸರ್.
ಓಕೆ
ಇದು ಇದು ಒಂದೇ ಹಾಕೊಂಡಿದ್ದೆ ಸರ್ ನೋಡಿ.
ಓಕೆ.
ಈಗ ಜಸ್ಟ್ ಒಂದ್ ಆರ್ ತಿಂಗ್ಳು ಆಯ್ತು ನಾನು ತಗೊಂಡು ಚಿನ್ನದ.
ಅದು ಚಿನ್ನದ್ದು. ಓಕೆ.
ಅದು
ಇದು ಸರ ಬಂದು ಆರ್ಟಿಫಿಷಿಯಲ್, ಅದಕ್ಕೆ ಚಿನ್ನದ್ದು ಅಂತ ಹೇಳಿ ಒಂದು ಕಾಸು ತಗೊಂಡಿದ್ದೀರಿ.
ಆರ್ಟಿಫಿಷಿಯಲ್ ಸರ್. ಆ ಚಿನ್ನದ ಅಂತಲ್ಲ, ನನ್ಗೆ ಒಂಥರ ಅಭ್ಯಾಸ ಇಲ್ಲ.
ಹಾ ಓಕೆ.
ಅವಾಗೆಲ್ಲ ನಾನು ಅರವತ್ನಾಲ್ಕು ಗ್ರಾಮ್ ಚಿನ್ನ ಮಾಡ್ಸಾಕೊಂಡವಳು ಎರಡು ಆ ಇದು ಅರವತ್ತ ಇಲ್ಲ ಇಲ್ಲ ಸರ್, ನಾನು ಮೊದ್ಲಲ್ಲಿ ಏನಂದ್ರೆ ಏನು ಇಲ್ಲ ಸರ್ ನನ್ಗೆ.
ಮದುವೆ ಇಲ್ಲ? ಓಕೆ
ನಮ್ ತಾಯಿಯವ್ರು ಏನ್ ಒಡವೆ ಮಾಡ್ಸಿಲ್ಲ ನಮ್ಗೆ.
ಓಕೆ.
ಏನಂದ್ರೆ ನನ್ ಕಷ್ಟಕ್ಕೆ ಇದೊಂದು ಇದಾಗಿದೆ, ಅನ್ನ ಹಾಕಿದೆ.
ಹಾ
ಆ ಮಗುಗಂತ ಒಂದ್ ಮೆಡಿಷನ್ ಇರುತ್ತೆ ಟೈಮ್ ಟೈಮ್. ಯಾಕಂದ್ರೆ ಸರ್ ಇವತ್ತು ತಂದಿರೋ ಕ್ರೀಮು ಎರಡ್ ದಿನಕ್ಕೆ ಖಾಲಿ ಆಗ್ತಾ ಇತ್ತು ಸರ್, ಅಷ್ಟು ಕಾಸ್ಟ್ಲಿ ಕ್ರೀಮ್ ಅದು ಒಂದು.
ಓಹೋ
ಇವಾಗ ಅವ್ನ್ಗ್ ಹಾಕ್ತಾರ ಕ್ರೀಮು ಸಾವಿರ ರೂಪಾಯಿ ಕ್ರೀಮು, ಬರೀ ಫೈವ್ ಹಂಡ್ರೆಡ್ ಗ್ರಾಮ್.
ಓ, ಎರಡು ದಿನಕ್ಕೆ ಖಾಲಿ ಆಗತ್ತೆ.
ಎಲ್ಲಿದೆ ಸರ್?
ರೈಟ್ ತಗೊಂಬಿಡಿ ಅಕ್ಕ.
ಹಾ ರೈಟಾ?
ನೆಕ್ಸ್ಟ್ ರೈಟ್, ನೆಕ್ಸ್ಟ್ ರೈಟ್ ತಗೊಂಡ್. ಆಟೋ ನಿಂತಿದೆಯಲ್ಲ.
ಒಂದೊಂದ್ಸಾರಿ ಬೇಜಾರಾಗುತ್ತೆ, ಬರ್ತಾರ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ ದೇವ್ರಿಗೆ ಗೊತ್ತು.
<laughs>
ಬಟ್ ಮಕ್ಳು ನೋಡ್ಕೊಳ್ಳೋ ಅಷ್ಟು ಶಕ್ತಿ ಕೊಟ್ಟಿದ್ದಾನೆ, ಮಕ್ಳಿಗೆ ಬೇಕಾಗಿರೋದ್ ಕೊಡಿಸ್ತೀನಿ ಅಷ್ಟೇ ಸರ್, ಏನು ಇಲ್ಲ, ಅಷ್ಟೇ ನನ್ ಜೀವನದ ಕತೆ.
ಓಕೆ,
ಇದಾರೆ ಇದ್ರು ಎಲ್ಲಾರು ಇದ್ರು ಯಾರು ಇಲ್ದಂಗ್ ಇದ್ದೀನಿ, ಅದೊಂದೇ ಹೇಳಿ.
ಬಹಳ ಖುಷಿ ಆಯ್ತು ಅಕ್ಕ.